ನಮ್ಮ ಡೈರೆಕ್ಟರ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ತರ ಇಡೀ ಪಾರ್ಟಿ ನೀವು ಹೇಳ್ತಿರಲ್ಲ, ಫೈಟಿಂಗ್ ಆಗಿರ್ಬೋದು, ಅದೇ ತರ ಬಿಟ್ಟಿದ್ರೆ ಹೀರೋಯಿನ್ಸ್ ಎಲ್ಲ ಒಂದು ಹೊಸ ರೀತಿಯಲ್ಲಿ ಒಂದು ಡಿಸ್ಟಿಕ್ ಫಿಲಮ್ ಬೋರ್ ಆಗ್ತಾ ತರ ಫಿಲಮ್ ಒಂದು ಕಾಲೇಜಲ್ಲಿ ಆಗಿರ್ಬೋದು, ಕಾಲೇಜ್ ಆದ್ಮೇಲೆ ಸೆಕೆಂಡ್ ಪಾರ್ಟ್ ಅಲ್ಲಿ ಆ ಹುಡುಗಿರಿಂದ ಬಿದ್ದು ಏನ್ ಹಾಕಿದ್ದಾರೆ, ಇಂಟ್ರೆಸ್ಟಿಂಗ್ ಆಗಿದೆ. ಇವಾಗ ಹೇಳ್ಬಿಟ್ರೆ ನಿಮ್ಗೆ ಆ ಕತೆ ಗೊತ್ತಾಗಲ್ಲ, ಜನರು ಥಿಯೇಟರ್ ನೋಡ್ತಾ ಇರಲ್ಲ, ಜನರು ಥಿಯೇಟರ್ ನೋಡ್ತಾರೆ, ಅವ್ರ responsibility.
Okay, super, thank you brother, ಒಳ್ಳೇದಾಗ್ಲಿ. ಇದೇ ರೀತಿ ಪ್ರೀತಿ, ವಿಶ್ವಾಸ, ಸಪೋರ್ಟ್ ನಮ್ಮ ಸಿನಿಮಾ ಮೇಲೆ ಇರ್ಲಿ. Thank you. ನಿಮ್ಮ ಸ್ನೇಹಿತರುಗಳು ನೋಡಿದ್ರಲ್ಲ, ಹೇಗೆ ಅನಿಸ್ತು? ಬನ್ನಿ, ನಮ್ಮ ಹೆಸರು ಹೇಳಿ. ನಮ್ಮ ಹತ್ರ ಬನ್ನಿ. ನಿಮ್ಮ ಸ್ನೇಹಿತರು ಸಿನಿಮಾ ನೋಡಿದ್ರಂದ್ರು ತುಂಬಾ ಇಷ್ಟ ಆಗಿದೆ ಅಂತ ಹೇಳಿದ್ರು. ಸೊ ನಿಮ್ಮ ಅಭಿಪ್ರಾಯ ಏನಿದೆ? ಈಗ ಕೆ ಟಿ ಎಂ ಸಿನಿಮಾ ತುಂಬಾ ಇಷ್ಟ ಆಗಿದೆ. ಈಗಿನ ಜನರೇಷನ್, ಈಗಿನ ಒಂದು ಕಲ್ಚರ್, ಈಗಿನ ಒಂದು ಲೈಫ್ ಸ್ಟೈಲ್ಗೆ ತುಂಬಾನೇ ಬೇಕಾಗಿರ್ತಕ್ಕಂಥ ಒಂದು ತುಂಬಾನೇ ಕನೆಕ್ಟ್ ಆಗುವಂತ ಒಂದು ಅದ್ಭುತವಾದ ಸಿನಿಮಾ ಅಂತ ನಿಮ್ಮ ಸ್ನೇಹಿತರು ಹೇಳ್ತಿದ್ದಾರೆ. ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಕರ್ಕೊಂಡ್ಬಂದು ತೋರ್ಸಿರೋದು ಎರಡನೇ ಸಲ ನಾನೇ ಇನ್ನೊಬ್ರು ಎರಡು ಮೂರು ಜನ ಕರ್ಕೊಂಡ್ಬಂದು ಮೂವಿ ಅಂತೂ ಪ್ರತಿಯೊಬ್ಬರು ನೋಡ್ಬೇಕು. ಎಲ್ಲರೂ ನೋಡ್ಲೇಬೇಕು ಮೂವಿಗಳು. ಫ್ಯಾಮಿಲಿ ನೋಡ್ಬೇಕು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ. ಪ್ರೀತಿ ಮಾಡಿದ್ರೆ ಯಾವ ತರ ಪ್ರೀತಿ ಮಾಡಬೇಕು, ಪ್ರೀತಿ ಆ ಪ್ರೀತಿನ ಹೆಂಗ್ ಆಡೋದು ತೋರಿಸಿದ್ದಾರೆ.
ಇಷ್ಟ ಆಯ್ತಾ ನಿಮಗೆ ಸಿನಿಮಾ? ಸೊ ಎಮೋಷನಲ್ ಆಗಿ ಕನೆಕ್ಟ್ ಆದ್ರಿ ಅಲ್ವಾ ಸಿನಿಮಾಗೆ? ಸೊ ನಾನು thank you. So ನೀವೆಲ್ಲರೂ ಮಾಡ್ಬೇಕಾಗಿರೋದು ನಿಮ್ಮ ಸ್ನೇಹಿತರಿಗೆ, ನಿಮಗೆ ಗೊತ್ತಿರೋರಿಗೆ ಸಿನಿಮಾ ಬಗ್ಗೆ ಹೇಳಿ ಥಿಯೇಟರ್ ಕಳಿಸಿ ದಯವಿಟ್ಟು. ಯಾಕಂದ್ರೆ ದಿಯಾ ನೋಡಿದಿರ ನೀವು ಎಷ್ಟೋ ಜನ, ದಿಯಾನ್ ತುಂಬಾ ಜನ ಓ ಟಿ ಟಿಲಿ ನೋಡಿದಿರಾ. ಸೊ ಈ ಸಿನಿಮಾನು ಅದೇ ರೀತಿ ಆಗೋದು ಬೇಡ. ಸೊ ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ, ಸಿನಿಮಾನ ಉಳಿಸಿ. ಆ, ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸುಮಾರು ಜನ ಬಂದು ನನಗೆ ಹೇಳ್ತಾ ಇದ್ರಿ, ಅಲ್ಲಿ ಅಲ್ಲೊಂಚೂರು ಕಣ್ಣಲ್ಲಿ ಒದ್ದೆ ಆಯ್ತು, ನಮಗೆ ಕನೆಕ್ಟ್ ಆಯ್ತು ಕತೆ ಅಂತ. ಸೊ ನನಗೇನು ಹೇಳಿದ್ರು ಅದನ್ನೇ ನಿಮ್ಮ ಸ್ನೇಹಿತರಿಗೆ ಹೇಳಿ, ಅದನ್ನೇ ನಿಮ್ಗೆ ಗೊತ್ತಿರೋರ್ಗೆ ಹೇಳಿ ಥಿಯೇಟರ್ ಕಳಿಸಿ. ಯಾಕಂದ್ರೆ ವೆರಿ ಲಿಮಿಟೆಡ್ ಶೋಗಳಿದೆ. ಸುಮ್ಮನೆ ನನಗೆ ಹೂವಾಪೋಹಗಳು ಹೇಳೋದಕ್ಕೆ ಇಷ್ಟ ಇಲ್ಲ. ಸೊ ವೆರಿ ಲಿಮಿಟೆಡ್ ಶೋ ಇದೆ. ಮೊದಲನೇ ವಾರ ಬಂದು ನೋಡಿರೋ ಪ್ರತಿಯೊಬ್ಬರಿಗೂ ಸಿನಿಮಾ ಇಷ್ಟ ಆಗ್ತಿದೆ. ಬಟ್ ಆಡಿಯನ್ಸ್ ಥಿಯೇಟರ್ಗೆ ಬರಬೇಕು, ಅದು ಬಹಳ ಮುಖ್ಯ. ಸೊ ನಾವು ನಾಲ್ಕು ವರ್ಷ ಕಷ್ಟಪಟ್ಟು ಮಾಡಿರೋ ಸಿನಿಮಾ ನೀವು ನೋಡಿದಿರಲ್ಲ, ಟ್ರಾನ್ಸ್ಫಾರ್ಮೇಷನ್ಗಳಾಗಿರ್ಬೋದು, ಇದಾಗಿರ್ಬೋದು, ಎಲ್ಲವೂ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ದಿಯಾ ರಿಲೀಸ್ ಆಗಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೆ ಟಿ ಎಂ ರಿಲೀಸ್ ಆಗ್ತಿದೆ. ಸೊ ಪ್ರತಿ ಸಿನಿಮಾ ಮಾಡಬೇಕಾದ್ರೂ ನಿಮಗೋಸ್ಕರ ತಲೆಯಲ್ಲಿಟ್ಕೊಂಡು ಇದು ಈ- ಈ ರೀತಿನೇ ಮಾಡಬೇಕು ಅಂತ ತಲೆಯಲ್ಲಿಟ್ಕೊಂಡು ಮಾಡಿದಂಥ cinema end of the day ನಿಮಗೆ ರೀಚ್ ಆಗಲಿಲ್ಲ ಅಂದ್ರೆ ಬಹಳ ನೋವಾಗುತ್ತೆ. ಸೊ ನಿಮ್ಮೆಲ್ರಿಗೂ ರೀಚ್ ಆಗಬೇಕು, ಮಾಡಿರೋ ಕೆಲಸ ರೀಚ್ ಆಗ್ಬೇಕು ನಿಮಗೆ. ಸೊ ಹಾಗಾಗಿ ಎಲ್ರಿಗೂ ಒಂದೊಂದು ಮಾತು ಹೇಳಿ, ಸಂಜೆ ಶೋಗಳಿಗೋ ಬೆಳಿಗ್ಗೆ ಶೋಗಳಿಗೋ, ನಾಳೆಯಿಂದ ವೀಕ್ ಡೇ ಎಲ್ಲರೂ ಕೆಲಸದಲ್ಲಿ ಇರ್ತಾರೆ. ಸೊ ಕೆಲಸ ಮುಗಿಸ್ಕೊಂಡು ಒಂಚೂರು ನೋಡೋದಕ್ಕೆ ಹೇಳಿ. ಸೊ ನಾನು ಮುಂದಿನ ವಾರನೂ ಸಿನಿಮಾ ಉಳಿಸ್ಕೋಬೋದು, ಹೆಚ್ಚು ಜನಕ್ಕೆ ಸಿನಿಮಾನ ತಲುಪಿಸ್ಬೋದು. ಸೊ ಮತ್ತೊಮ್ಮೆ ಬಂದಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು. Thank you, thank you very much. ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ. ಅಂಡ್ ಸಿನಿಮಾ ಸಿನಿಮಾ ನೋಡಿರೋರೆಲ್ಲರೂ ಸಿನಿಮಾ ನೋಡಿರೋರೆಲ್ಲರೂ ನನಗೋಸ್ಕರ ಇನ್ನೊಂದು ರಿಕ್ವೆಸ್ಟ್ ಏನ್ ಮಾಡಬೇಕು ಅಂತಂದ್ರೆ ರಿವ್ಯೂಸ್ ಬರಿಬೇಕು. ಸೊ ನೀವು ಎಲ್ಲಿ ಬುಕ್ ಮೈ ಶೋಲ್ ಬುಕ್ ಮಾಡಿರ್ಬೋದು ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ, ನಿಮ್ಮ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಸೊ ನಿಮಗೆ ಸಿನಿಮಾ ಬಗ್ಗೆ ಏನ್ ಅನ್ನಿಸ್ತು ಅದ್ರ ಬಗ್ಗೆ ದಯವಿಟ್ಟು ರಿವ್ಯೂ ಬರೆದು ನಾಲ್ಕು ಜನ ನೋಡೋ ಹಾಗೆ ಮಾಡಿ. ಸೊ ನಮಗೆ, ನಮ್ಮ ಇಡೀ ತಂಡಕ್ಕೆ ಒಂದು ಜೀವನ ಆಗುತ್ತೆ. ಅಂಡ್ ಒಳ್ಳೆ ಸಿನಿಮಾ ಮಾಡಿದೀವಿ. ಸೊ ಒಳ್ಳೆ ಸಿನಿಮಾ ನಿಮ್ಗೆ ರೀಚ್ ಆಗಿರುವಂತ ತೃಪ್ತಿ ನಮಗೆ ಸಿಗುತ್ತೆ. Okay, thank you very much ಎಲ್ರಿಗೂ. Thank you, thank you, thank you.
ಹೋಗಿ ಬರ್ಲಿ ಮತ್ತೆ ನೀವು ಚಪ್ಪಾಳೆ ಹೊಡೆದ್ರೆ ತಾನೇ ನಮ್ಮ ಮೇಡಮ್ ಮಾತಾಡೋದು. ಬನ್ನಿ. ಹಾಗೇನೆ ಅದ್ಭುತ ಡ್ಯಾನ್ಸಸ್ ಡ್ಯಾನ್ಸಸ್ ಸಹ ಮಾಡ್ತಾರೆ. ಜೋರಾದ ಚಪ್ಪಾಳೆ ಬಂದ್ಬಿಡ್ಲಿ.
ಎಲ್ರಿಗೂ ನಮಸ್ಕಾರ. Thank you so much ಇಷ್ಟು ಜನ ಬಂದು ನಮ್ಮ ಸಿನಿಮಾನ ನೋಡಿದ್ದೀರಾ ಅಂತ. ಆ, ನಮ್ ರಿಕ್ವೆಸ್ಟ್ ಏನಂದ್ರೆ, ಪ್ಲೀಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಮ್ಗೆ ಗೊತ್ತು. ನೀವು ನಮ್ಗೆ ಪರ್ಸನಲಿ ಬಂದು ಹೇಳ್ತಿದ್ದೀರಾ ಇಷ್ಟ ಆಗಿದೆ ಅಂತ. So thank you so much. But ಇದೇ ಮಾತು ನೀವು ನಿಮ್ ಸೋಷಿಯಲ್ ಮೀಡಿಯಾಲಿ ಹಾಕ್ಬಿಟ್ರೆ ನಮ್ಗೆ ತುಂಬಾ ಹೆಲ್ಪ್. ಒಂದು ಪೋಸ್ಟ್, ಒಂದು ಸ್ಟೋರಿ ಹಾಕಿ, ನಮ್ಗೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ರನ್ನ ಇನ್ನೊಂದ್ಸಲ ಕರ್ಕೊಂಡ್ ಬನ್ನಿ. Yeah, thank you so much. ನಿಮ್ ಸಪೋರ್ಟ್ ಹೀಗೆ ಇರಲಿ. Thank you, thank you so much.
Thank you, thank you ಎಲ್ಲರೂ ಧನ್ಯವಾದಗಳು. ನಮ್ಮ ಒಂದು ಸಿನಿಮಾ ನಿಮ್ಗೆ ಹೆಂಗೆ ಇಲ್ಲಿ ಇಷ್ಟ ಆಗಿದೆಯೋ, ವೀರೇಶ್ ಇಷ್ಟ ಇಷ್ಟ ಆಗಿದೆ, ಇಡೀ ಕರ್ನಾಟಕದಲ್ಲಿ ನಮ್ಮ ಒಂದು ಸಿನಿಮಾ ಪ್ರತಿಯೊಬ್ಬ ಕನ್ನಡಿಗರು ಇಷ್ಟವಾಗಿರ್ತಕ್ಕಂಥ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ. ವೀರೇಶ್ ಚಿತ್ರಮಂದಿರದಲ್ಲಿ.